ಅವಾಗ ಬಸವಣ್ಣರು ಶರಣು ಶರಣಾರ್ಥಿ ಅರಳಯ್ಯನವರೇ ಅಂತ ಹೇಳ್ತಾರೆ. ಅಂದ್ರೆ ಇವರು ಒಂದೆರಡ ಶರಣು ಅಂತ ಹೇಳಿದ್ಕೆ ಬಸವಣ್ಣರು ಎರಡು ಮೂರು ಸತಿ ಶರಣು ಶರಣು ಅರಳಯ್ಯವರೇ ಅಂತ ಹೇಳಿದಾಗ, ಅಯ್ಯೋ ಅಂತ ಮಹಾತ್ಮರು ನನಗೆ ಬಗ್ಗಿ ಎರಡು ಮೂರು ಸತಿ ಹೇಳಿದ್ರಲ್ಲ ಅಂತ ಅಲ್ಲಿ ಕರಗೋಗ್ಬಿಡ್ತಾನೆ ಅರಳಯ್ಯ.
ಹೌದು.
ಅವಾಗ ತನ್ನ ಗಂಡ ಹೆಂಡ್ತಿ ಇಬ್ರು ಸೇರಿ ತಮ್ಮ ತೊಡೆಯ ಚರ್ಮಗಳನ್ನು ಸುಲಿದು ಪಾದರಕ್ಷೆಗಳನ್ನು ಮಾಡ್ಕೊಡ್ತಾರೆ.
ಒಳ್ಳೆಯ ಕರ್ಮ ಪಾದ ಪಾದರಕ್ಷೆ.
ಯಾರಿಗೆ? ಬಸವಣ್ಣವ್ರಿಗೆ. ಎಂತ ಭಕ್ತಿವಂತರಿದ್ರು ಅಲ್ವಾ? ಆ ಚಪ್ಪಲಿಗಳು ಇವಾಗೂ ಅಲ್ಲಿ ಹೋದ್ರೆ ಸಿಗುತ್ತೆ. ಅಲ್ಲಿ ಒಂದು ವಸ್ತು ಸಂಗ್ರಹ ಮಾಡಿದ್ದಾರೆ, ಬಸವಣ್ಣವ್ರಿಗೆ ಹೊಲ್ಕೊಟ್ಟಿದ್ದ ಚಪ್ಪಲಿ ಚರ್ಮ ಎರಡು, ಒಬ್ಬ ಗಂಡಂದೊಂದು ಹೆಂಡತಿದೊಂದು ತೊಡೆಯ ಚರ್ಮವನ್ನ ಸುಲ್ಕೊಂಡು ಚಪ್ಪಲಿ ಪಾದರಕ್ಷೆ ಮಾಡಿ ಬಸವಣ್ಣ ಕೊಡ್ತಾರೆ.
ಹೌದು.
ಆದ್ರೆ ಬಸವಣ್ಣ ಧರಿಸಲ್ಲ, ಅದು ತಿರಸ್ಕಾರ ಮಾಡ್ತಾರೆ, ತಲೆ ಮೇಲೆ ಇಟ್ಕೊಂತಾರೆ.
ತಲೆ ಮೇಲೆ ಇಟ್ಕೊಂತಾರೆ.
ಎಂತ ಭಕ್ತಿ ನಿಮ್ದು ಅಂತ.
ಹೌದು.
ಅಂದ್ರೆ ಎಂತೆಂತ ಭಕ್ತಿ ಅಂದ್ರು. ಆಮೇಲೆ ಜಾತಿಯಲ್ಲಿ ಕೀಳ್ ಜಾತಿ ಯಾರು ಅರಳಯ್ಯವ್ರಿಗೆ ಅವಾಗ ತುಂಬ ಅಂದ್ರೆ ಈಗ ಅಲ್ಲಿ ನಾವು SC ಅಂತೀವಿ, ಅಂದ್ರೆ ಪರಿಶಿಷ್ಟ ವರ್ಗಕ್ಕೆ ಸೇರಿದ್ರು.
ಅಲ್ಲ. ಏಕೆ
ಆ ತರ ಅಂದ್ರೆ ಎಷ್ಟು ಸಮಾನತೆ ಇತ್ತು ಅಲ್ಲಿ.
ಹೌದು.
ಜಾತಿ ಮುಖ್ಯನಲ್ಲ, ಭಕ್ತಿ ಮುಖ್ಯ ಅಲ್ವಾ? ಜಾತಿಗೆ ಜಯಂತಿಗಳು ಜಾತ್ಯತೀತವಾಗಿ ಆಚರಣೆ ಪಡಬೇಕು. ಜಯಂತಿಗಳು ಮಹಾಪುರುಷರು ಮಹಾತ್ಮರು ಕೇವಲ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ, ಯಾವುದೋ ಒಂದು ವರ್ಗಕ್ಕೆ ಸೀಮಿತ ಆಗ್ಬಾರ್ದು ಅಲ್ವಾ? ಬಸವಣ್ಣರು ಯಾಕೆ ಬಂದಿದ್ದು? ಜಾತಿ ವಿನಾಶ ಮಾಡ್ಬೇಕು ಅಂತ. ಇವತ್ತೇನ್ ಮಾಡ್ತೀವಿ? ಬಸವಣ್ಣ ಒಂದು ಸಮುದಾಯ ಸೀಮಿತ ಮಾಡ್ತೀವಿ.
ಎಲ್ಲರೂ ಅಷ್ಟೇ, ರಾಮಕೃಷ್ಣರು ಅಷ್ಟೇ, ಸರ್ವಧರ್ಮ ಸರ್ವ ಅವರು ಅಷ್ಟೇ.
ಆದ್ರೆ ನಮ್ಮ ದಿವ್ಯತರ ಮಾತ್ರ ಯಾರು ಯಾವ ಪಂಗಡದವರು ಯಾವ ಜಾತಿ ಸಮುದಾಯದವರು ತಗೊಂಡು ಜಯಂತಿಗಳು ಮಾಡ್ಲಿಲ್ಲ.
ನೋಡಲ್ಲ.
ಯಾಕೆ? ಅವ್ರು ಯಾವ ಸಮುದಾಯಕ್ಕೆ ಸೇರಿದ್ರಲ್ಲ, ಅವ್ರು ವಿಶ್ವಮಾನವರು, ಅವ್ರು ಜಗತ್ತಿಗೆ ಸೇರಿದ್ರು.
ವಿಶ್ವಮಾನವ.
ಅದಕ್ಕೆ ಕುವೆಂಪು ಒಂದು ಮಾತು ಹೇಳ್ತಾರೆ, ಪ್ರತಿಯೊಂದು ಮಗು ಹುಟ್ಟುತ್ತಾ ಹುಟ್ಟುತ್ತಾ ವಿಶ್ವಮಾನವ ಹುಟ್ಟುತ್ತೆ, ಬೆಳೀತಾ ಬೆಳೀತಾ ಅಲ್ಪಮಾನವ ಆಗ್ತಾರೆ. ನಮ್ಮ ವಾತಾವರಣ ಅವರನ್ನು ಸಂಕೋಚಿತಗೊಳಿಸುತ್ತೆ. ಅಂದ್ರೆ ತುಂಬಾ ಸಂಕೋಚಿತ ಭಾವನೆಗಳು, ಸಂಕೋಚಿತ ಮನಸ್ಥಿತಿಗಳು ನಿರ್ಮಾಣ ಆಗ್ತವೆ. ಹುಟ್ಟುತ್ತಾ ಹುಟ್ಟುತ್ತಾ ಮಗು ಎಷ್ಟು ವಿಶ್ವಮಾನವ ತತ್ವನ ಅದಕ್ಕೆ ಕುವೆಂಪು ಎಂತೆಂಥ ಮಾತುಗಳನ್ನ ರಾಮಕೃಷ್ಣರ ಬಗ್ಗೆ, ಶಾರದಾ ಮಾತೆ ಬಗ್ಗೆ, ಸ್ವಾಮೀಜಿಯವ್ರ ಬಗ್ಗೆ ಬರೆದಿದ್ದಾರೆ. ಅವೆಲ್ಲ ವಿಶ್ವಮಾನವ ತತ್ವಗಳು. ಓ ನನ್ನ ಚೇತನ ಆ ಭಜನೆ ಅದ್ರಲ್ಲಿ ಹೇಳ್ತಾರೆ, ಮನೇನೆಂದು ಕಟ್ಟದಿರು, ಕೊನೇನೆಂದು ಮುಟ್ಟದಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ.
ಹೌದು. ಆಗು ನೀ ಅನಿಕೇತ.
ಆ ಸಂಕೋಚಿತ ಮನೆ ಕಟ್ಟಬೇಡ, ಕೊನೆನೆಂದು ಮುಟ್ಟಬೇಡ, ನೀನು ಅನಿಕೇತನವಾಗು ಅಂತ. ಅಂದ್ರೆ ನಮ್ಮ ವ್ಯಾಪ್ತಿ ಹಂಗೆ ಬೆಳಿಬೇಕು ಅಂತ ಕುವೆಂಪು ಹೇಳೋ ಮಾತನ್ನ, ವಿಶ್ವಮಾನವ ಸಂದೇಶ ಹೇಳುವಂತ ಮಾತನ್ನ ನೋಡ್ಬೋದು ನಾವು. ಎಷ್ಟು ಒಂದೊಂದು ಮಡಕೆ ಮಾಡುವವರು ನಾವು ಹೇಳಿದ್ವಿ, ಮಡಕೆ ಮಾಡ್ಲಿಕ್ಕೆ ಮಣ್ಣು ಹೆಂಗ್ ಮುಖ್ಯನೋ, ತೊಡಗೆ ಮಾಡ್ಲಿಕ್ಕೆ ಒಂದು ಆ ಬಂಗಾರದ ಗಟ್ಟಿ ಯಾವ ತರ ಮುಖ್ಯನೋ, ಆ ಶಿವಪಥವನ್ನ, ಶಿವನ ಆ ದಾರಿ ಅಂತ ತಿಳಿಲಿಕ್ಕೆ ಗುರು ಬೇಕು. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದ್ರೆ ಗುರುವಿನ ಗುಲಾಮ ಆಗ್ಬೇಕು ನಾವು. ಯಾಕಂದ್ರೆ ಆರಾಮೂರಿಂದಲೂ ಗುರು ಕಾಯುವನು, ಭಕ್ತ ಭಗವಂತನ ನಡುವೆ ಸೇತುವೆಯಾಗಿ ಗುರು ಕೆಲಸ ಮಾಡ್ತಾನೆ. ಹಾಗಾಗಿ ನಾವು ಗುರುವನ್ನ ಗಟ್ಟಿಯಾಗಿ ಹಿಡಿದ್ರೆ ನಾವು ಸುಲಭವಾಗಿ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ ಹಿಂದಿನ ಕಾಲ ಹೇಳೋರು ನೋಡ್ರಿ, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು ಅಂತ. ಈಗ ಮುಂದೆ ಗುರಿನೂ ಇಲ್ಲ, ಹಿಂದೆ ಗುರುನೂ ಇಲ್ಲ, ನಮ್ಮೆಲ್ಲ ಸ್ಥಿತಿಗಳು ಅತಂತ್ರ ಆಗ್ತದೆ.